ಸೊ ಗೈಸ್, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಕಮೆಂಟ್ ಸೆಕ್ಷನ್ ಮಾಡ್ತೀನಿ, ಜಾಯ್ನ್ ಆಗಿ. ಸೊ ಇವಾಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಸೊ ಇವಾಗ ಸುದೀಪ್ ಅಣ್ಣ ಕ್ಲಾಸ್ ತಗೋತಿರುವಂಥದ್ದು ವರ್ತೂರ್ ಸಂತೋಷ್ ಅಣ್ಣಗೆ. ಸೊ ಏನಕ್ಕೆ ಏನು ಕತೆ ಪ್ರೋಮೋ ನೋಡ್ಕೊ ಬನ್ನಿ. ಕೆಲವು ಅಪ್ಡೇಟ್ಗಳಿದೆ ಮತ್ತು ಕೆಲವೊಂದು ವಿಷಯಗಳ ಬಗ್ಗೆ ಮಾತಾಡೋದಿದೆ. ಪ್ರೋಮೋ ನೋಡ್ಕೊ ಬನ್ನಿ, ಮಾತಾಡೋಣ.
ಕ್ಲಾರಿಟಿ ಅಂದ್ರೆ ಏನು ಹೊರತು ನನಗೆ ಯಾರಿಗೆ ಕ್ಲಾರಿಟಿ ಕೊಡಲ್ಲ, ನಾನು ಯಾರಿಂದ ಯಾರಿಗೂ ಕ್ಲಾರಿಟಿ ಬೇಕಾಗಿಲ್ಲ.
ಮಾತೆತ್ತಿದ್ರೆ ಜನಕ್ಕೆ ನಾನು ಕ್ಲಾರಿಟಿ ಕೊಡೋದು ಅಂತ ಬರ್ತಾರೆ.
ಏನೇ ಮಾಡಿದ್ರು ನಂಗೆ ಓಟ್ ಹಾಕ್ತಾರೆ, ಗೆಲ್ಲಿಸ್ತಾರೆ. ಇವತ್ತೊಂದು ಫಿಗರ್ ಹೇಳ್ತೀನಿ. One of the top contestant ತಗೊಂಡಿರುವಂತ ಒಂದು ವೋಟ್ ಎಪ್ಪತ್ತೆರಡು ಲಕ್ಷದ ಎಂಬತ್ತ್ ಮೂರು ಸಾವಿರದ ತೊಂಬತ್ತು ವೋಟ್. ಫಾರ್ your information, ಇದು ನಿಮಗೆ ಬಂದಿದ್ದಲ್ಲ ಹೊರತು ಇದು ನಿಮಗೆ ನಾನು ಕೊಡ್ತಾ ಇರೋ ಒಂದು ಹಿಂಟ್.
ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಸೊ ಇವಾಗ ಪ್ರೋಮೋ ನೋಡಿದ್ರಲ್ಲ, ಸೊ ಇಲ್ಲಿ ಒಂದು ವಿಷಯ ತುಂಬ ಕ್ಲಿಯರಾಗಿ ಗೊತ್ತಾಗ್ತಿರೋದೇನೆಂದರೆ ನಮ್ಮ ವರ್ತೂರ್ ಸಂತೋಷ್ ಅವ್ರದ್ದು ಒಂದು ಸ್ವಲ್ಪ ಅತಿ ಆಯಿತು ಅಂತ ಅನ್ಕೋತೀನಿ. ಅಂದರೆ ಕ್ಲಾರಿಟಿ ಕೊಡಲ್ಲ, ನಂಗೆ ಬೇಕಾಗಿಲ್ಲ, ಜನ ಇದ್ದಾರೆ, ಅದು ಗೆಲ್ಲಿಸ್ತಾರೆ, ಇದೆಲ್ಲ ಬರ್ತಿದ್ದಂಥದ್ದು ಒಂದು ಓವರ್ ಕಾನ್ಫಿಡೆನ್ಸಿಂದ. ಕಾರಣ ಇಷ್ಟೇ, ಸುದೀಪ್ ಅಣ್ಣ ಒಂದ್ಸಲ ಅದನ್ನ ವೋಟಿಂಗ್ನ ರಿವೀಲ್ ಮಾಡ್ತಾರೆ, ಇವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂದಾಗ. ಸೊ ಅದನ್ನ ಸ್ವಲ್ಪ ತಲೆಗೆ ಹಾಕೊಂಡ್ರು ಅಂತ ಅನ್ಕೋತೀನಿ. ಸೊ ಅದರಿಂದ ಸ್ವಲ್ಪ ಗೇಮ್ ಪ್ಲಾನ್ ಕೂಡ ಹಾಳು ಮಾಡ್ಕೊಂಡ್ರು. ಸೊ ಹಾಗಾಗಿ ಒಂದು ರಿಯಾಲಿಟಿನ ಅರ್ಥ ಮಾಡಿಸೋದಕ್ಕೆ ಇದು ಬಂದಿರುವಂಥದ್ದು. ಸೊ ಇಲ್ಲಿ ಒಂದು ಮೇನ್ ಆಗಿ ಶಾಕಿಂಗ್ ಆಗಿರುವಂಥದ್ದು ಎಲ್ಲರಿಗೂ ಕೂಡ ಎಪ್ಪತ್ತು ಲಕ್ಷ ವೋಟಿಂಗ್ ಅನ್ನುವಂಥದ್ದು. ಯಾರಿಗೆ ಬಂದಿದೆ ಏನು ಕತೆ ಅಂತ ಒಂದು ಕ್ಲಾರಿಟಿ ಕೂಡ ಕೊಟ್ಟಿಲ್ಲ. ಆದರೆ ಎಲ್ಲರದು ಕೂಡ ಯಾರಿಗಿರ್ಬೋದು ಗುರು ಅನ್ನೋ ಒಂದು ಕ್ವಶನ್ ಬಂದೇ ಬರುತ್ತೆ. ಇದು ನನ್ನ ಜಸ್ಟ್ ಒಂದು ಗೆಸ್ಸಿಂಗ್, ಓಕೆನಾ. ನಾನು ಓವರಾಲಾಗಿ ನೋಡಿದಾಗ ಇಲ್ಲಿ ಕಾರ್ತಿಕ್ಗೆ, ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಇವ್ರು ಮೂರು ಜನಕ್ಕೆ ವೋಟಿಂಗಲ್ಲಿ ಸ್ವಲ್ಪ ಜಾಸ್ತಿ ಬಂದಿರುವಂಥದ್ದು. ಮತ್ತು ನನಗೆ ಸಿಕ್ಕಂಥ ಇನ್ಫಾರ್ಮೇಷನ್ ಪ್ರಕಾರ ಕೂಡ ಇವ್ರು ಮೂರು ಜನದಲ್ಲಿ ಇರುವಂಥದ್ದು. ಸೊ ಹಿಂಗಿರಬೇಕಾದ್ರೆ ರೀಸೆಂಟ್ ಟೈಮಲ್ಲಿ ಅಂತ ನೋಡಿದಾಗ ಅಥವಾ ಈ ವಾರ ಅಂತ ನೋಡಿದಾಗ ಡ್ರೋನ್ ಪ್ರತಾಪ್ ನಾಮಿನೇಟ್ ಆಗಿರಲಿಲ್ಲ. ಸೊ ಹಾಗಾಗಿ ಸಂಗೀತಂಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ, ಡ್ರೋನ್ ಪ್ರತಾಪ್ ಫ್ಯಾನ್ಸ್ಗಳು ಕೂಡ. ಸೊ ಹಿಂಗಿರ್ಬೇಕಾದ್ರೆ ಸಂಗೀತ ಅವ್ರಿಗೆ ಜಾಸ್ತಿ ಚಾನ್ಸಸ್ ಇದೆ. ರೀಸನ್ ಅಂದರೆ ಅಂದರೆ ಇಷ್ಟು ವೋಟ್ ಬರೋದಕ್ಕೆ ಸಂಗೀತ ಸಪೋರ್ಟರ್ಸ್ ಕೂಡ ತುಂಬ ಜಾಸ್ತಿ ಇದ್ದಾರೆ. ಜೊತೆಗೆ ಇವಾಗ ಡ್ರೋನ್ ಪ್ರತಾಪ್ ಅವರು ಕೂಡ ಸಪೋರ್ಟ್ ಮಾಡಿದ್ರೆ ಫ್ಯಾನ್ಸ್ ಕೂಡ. I think ಈ ನಂಬರ್ಸ್ ಪಾಸಿಬಲ್ ಇದೆ, ಓಕೆನಾ. ಆದರೆ ಇದನ್ನು ಬಿಟ್ಟು ಬೇರೆ ಟೈಮ್ ಅಂತ ನೋಡಿದಾಗ ಡ್ರೋನ್ ಪ್ರತಾಪ್ ಕೂಡ ನಿಮ್ಗೆ ಗೊತ್ತಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸಪೋರ್ಟ್ ಇದೆ. ಸೊ ಆ ಸಪೋರ್ಟಲ್ಲಿ ನೋಡಿದಾಗ ಈ ನಂಬರ್ಸ್ನ ರೀಚ್ ಮಾಡುವಂಥ ತಾಕತ್ ಆ ಫ್ಯಾನ್ಸ್ ಕೂಡ ಇದೆ. ಸೊ ಇದನ್ನು ಕೂಡ ನಾವು ಗಮನದಲ್ಲಿಟ್ಕೋಬೋದು. ಆ್ಯಂಡ್ ಕಾರ್ತಿಕ್ ಕೂಡ ನಿಮ್ಗೆ ಗೊತ್ತಿರ್ಬೋದು, ಒಂದು ಟೈಮಲ್ಲಿ ಸಂಗೀತ ಅವ್ರದ್ದು ಸಂಗೀತ ಇವ್ರ ಯಾರ ಜೊತೆ ವಿನಯ್ ಅವ್ರ ಜೊತೆ ಟೀಮ್ ಸೇರ್ಕೊಂಡಾಗ ಕಾರ್ತಿಕ್ ಅವ್ರಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಸಿಗ್ತಾ ಇತ್ತು. ಸೊ ಆ ಟೈಮಲ್ಲಿ ಕಾರ್ತಿಕ್ ಕೂಡ ಬಂದಿರ್ಬೋದು ಅಂತ ಅನ್ಸುತ್ತೆ. ಸೊ ಯಾರಿಗೆ ಏನು ಕತೆ ಅಂತ ಕ್ಲಿಯರ್ ಆಗಿಲ್ಲ. ಬಟ್ ಆದರೆ ಇವ್ರು ಮೂರು ಜನದಲ್ಲಿ ಬಂದಿರುವಂಥ ಸಾಧ್ಯತೆ ಹೆಚ್ಚಿದೆ. ಅದರಲ್ಲೂ ಕೂಡ ಯಾರು ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಇವರಿಬ್ಬರಲ್ಲಿ ಒಬ್ಬರಿಗೆ ಈ ವೋಟ್ಸ್ ಇಷ್ಟು ವೋಟ್ಸ್ ಬಂದಿರುವಂಥ ಸಾಧ್ಯತೆ ಹೆಚ್ಚಾಗಿದೆ. ನಾನು ಅಷ್ಟೊಂದು ನಂಬಲ್ಲ ಈ ವೋಟಿಂಗ್ ಎಲ್ಲನೂ ಕೂಡ, ಅಂದರೆ ಸುಮ್ಮನೆ ಏನೋ ಹೇಳ್ತಾರೆ. Because ಹೋದ ಸಲ ಕೂಡ ನಿಮಗೆ ಮೂವತ್ತ್ನಾಲ್ಕು ಲಕ್ಷ ಜನ ಅಂತ ಹೇಳಿದಾಗ ಒಂದೇ ದಿನಕ್ಕೆ ಅದು ವೋಟಿಂಗ್ ಚಾನ್ಸ್ ಇರಲಿಲ್ಲ. ಸೊ ಹಾಗೆ ನಂಬೋದ್ರ ಒಂದು ಸ್ವಲ್ಪ ಅಷ್ಟು ನಂಬಿಕೆ ಇಲ್ಲ ನನಗೆ. ಬಟ್ ಸ್ಟಿಲ್ ಈ ನಂಬರ್ಗಳು ಕೇಳಿದಾಗ ಶಾಕ್ ಆಗುತ್ತೆ. Because ಜನ ಕೂಡ ವೋಟ್ ಮಾಡ್ತಿರ್ತಾರಲ್ಲ, ಸೊ ಇರ್ಬೋದು ಅಂತ ಕೂಡ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಿಮ್ಗೆ ಅನಿಸುತ್ತೆ ಗೈಸ್, ಯಾರಿಗೆ ಬಂದಿರ್ಬೋದು, ಏನು ಕತೆ, ಕಮೆಂಟ್ ಸೆಕ್ಷನ್ ತಿಳಿಸಿ ನಿಮ್ಮ ಗೆಸ್ಸಿಂಗ್ ಅಂತ ಅನ್ಕೊಳ್ಳಿ, ಓಕೆನಾ. ಸೊ ಇದನ್ನು ಬಿಟ್ಟರೆ ಇನ್ನೊಂದು ಅಪ್ಡೇಟ್ ಅಪ್ಡೇಟು ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟಕ್ಕೆ ನಮ್ಮ ಆರ್ ಕೆ ಬ್ರೋ ಅವರು ತಿಳಿಸಿದ ಪ್ರಕಾರ ಇದು ಫೈನಲ್ ಇರುವಂಥದ್ದು. ಸೊ ಎರಡು ವಾರ ಎಕ್ಸ್ಟೆಂಡ್ ಮಾಡಿದ್ದಾರೆ ಬಿಗ್ ಬಾಸ್ನ. ನಮಗೆಲ್ಲ ಮೊದಲೇ ಗೊತ್ತಾಗಿತ್ತು. ಏನಕ್ಕೆ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಫಸ್ಟ್ ಒಂದು ಎರಡು ವಾರ ಏನೋ ಹಬ್ಬ ಅದು ಇದು ಅಂದ್ಕೊಂಡು ಮುಂದೆ ಹಾಕಿದ್ರು, ಯಾರು ನಾಮಿನೇಟ್ ಏನು ಎಲಿಮಿನೇಷನ್ ಆಗಲಿಲ್ಲ. ಅದಾದಮೇಲೆ ತಿರ್ಗಾ ಇವ್ರು ಬರ್ತಾರೆ, ಅದು ವೈಟ್ ಕಾರ್ಡ್ ಎಂಟ್ರಿ ಆಗುತ್ತೆ. ಆ್ಯಂಡ್ ಆದಮೇಲೆ ಡಬಲ್ ಎಲಿಮಿನೇಷನ್ ಜಾಸ್ತಿ ಆಗೇ ಇಲ್ಲ ಈ ಸಿ ಈ ಸೀಸನು. ಸೊ ಹಾಗೆ ಇದೊಂದು ಇತ್ತು, ಓಕೆ ಮುಂದೆ ಹೋಗುತ್ತೆ ಅಂತ. ಸೊ ಅದೇ ರೀತಿ ಆಗಿದೆ. ನನಗಂತೂ ಖುಷಿ, because videos ಆಗುತ್ತೆ ಇನ್ನೂ ಒಂದು ತಿಂಗಳು ಅಂತ. ಬಟ್ ನೋಡೋಣ ಏನಾಗುತ್ತೆ ಏನು ಕತೆ ಅಂತ, ಓಕೆನಾ? ಆ್ಯಂಡ್ ಇದನ್ನು ಬಿಟ್ಟರೆ ಇವತ್ತು ಸೇವಿಂಗ್ ಆರ್ಡ್ರಲ್ಲಿ ಅಂದರೆ ರ್ಯಾಂಡಮ್ ಸೇವ್ ಮಾಡಿರುವಂಥದ್ದು, ಇದರಲ್ಲಿ ಮೊದಲು ತುಕಾಲಿ ಆಮೇಲೆ ವಿನಯ್ ಅವರು ಸೇವ್ ಮಾಡಿದಾರಂತೆ. ಸೊ ಇಷ್ಟು ಅಪ್ಡೇಟ್ ಆಗಿತ್ತು. ಆ್ಯಂಡ್ ಈ ಅಪ್ಡೇಟ್ ಮೇಯ್ನಾಗಿ ನಂಗೆ ಕೊಡುವಂಥ ನಮ್ಮ ಆರ್ ಕೆ ಬ್ರೋಗೆ thank you bro. And ಇಷ್ಟು ಅಪ್ಡೇಟ್ ಗೈಸ್. ಸೊ ನಿಮ್ಮ ಪ್ರಕಾರ ಏನು ಏನು ಕತೆ ನಿಮ್ಗೆ ಅನಿಸುತ್ತೆ ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.